ನಿನ್ನೆ ದೆಹಲಿಯಲ್ಲಿ ನಡೆದ ಸ್ಫೋಟದ ವಿಚಾರವಾಗಿ ದೇಶಾದ್ಯಂತ ಹೈ ಅಲರ್ಟ್ ಘೋಷಣೆಯಾಗಿದ್ದು, ಆ ದೇಶದ ಪ್ರಮುಖ ಸ್ಥಳಗಳಲ್ಲಿ ಅಂದರೆ ಏರ್ಪೋರ್ಟ್ಗಳಾಗಿರ್ಬೋದು, ಕೋಟೆಗಳಾಗಿರ್ಬೋದು, ರೈಲ್ವೆ ಸ್ಟೇಷನ್ಗಳಾಗಿರ್ಬೋದು, ಅದೇ ರೀತಿ ಐತಿಹಾಸಿಕ ಸ್ಥಳಗಳಲ್ಲಿ ಸಾಕಷ್ಟು ಹೈ ಅಲರ್ಟ್ ಘೋಷಣೆಯಾಗಿದೆ. ಪ್ರಮುಖ ಸ್ಥಳಗಳಲ್ಲಿ ಸಾಕಷ್ಟು ಬಿಗಿ ಪೊಲೀಸ್ ಬಂದೋಬಸ್ತನ್ನು ಒದಗಿಸಲಾಗಿದ್ದು, ಸಾಕಷ್ಟು ಪರಿಶೀಲನೆ ನಡೆಸಲಾಗ್ತಾ ಇದೆ. ಅದೇ ರೀತಿ ಗಡಿ ಜಿಲ್ಲೆ ಬೀದರ್ನಲ್ಲಿಯೂ ಸಹ ಸಾಕಷ್ಟು ಹೈ ಅಲರ್ಟ್ ಘೋಷಣೆಯಾಗಿದ್ದು, ಈಗಾಗಲೇ ಬೀದರ್ನ ಹಾಗೂ ತೆಲಂಗಾಣ ಬಾರ್ಡರ್ನಲ್ಲಿ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಪರಿಶೀಲನೆ ನಡೆಸ್ತಿದ್ದಾರೆ. ನೋಡ್ತಿರ್ಬೋದು ನಾವೀಗ ಏನು ಬೀದರ್ ಹಾಗೂ ತೆಲಂಗಾಣ ಬಾರ್ಡರ್ನಲ್ಲಿದ್ದೇವೆ. ಪೊಲೀಸ್ ಇಲಾಖೆ ಅಧಿಕಾರಿಗಳು ಏನು ವಾಹನ ಸಂಚಾರ ಇದೆ ಗಡಿ ಭಾಗದಲ್ಲಿ ಪ್ರತಿಯೊಂದು ವಾಹನಗಳನ್ನ ಪರಿಶೀಲನೆ ನಡೆಸ್ತಿದ್ದಾರೆ. ಅನುಮಾನಾಸ್ಪದವಾಗಿ ಕಂಡವ್ರನ್ನೆಲ್ಲ ಪರಿಶೀಲನೆ ನಡೆಸಿ ಆ ಪ್ರತಿಯೊಂದು ವಾಹನಗಳ ಏನು ಓಡಾಟ ಇದೆ ಅದೆಲ್ಲವನ್ನ ಚಲನವಲನವನ್ನ ರಿಜಿಸ್ಟರ್ ಮಾಡ್ಕೋತಿದ್ದಾರೆ. ನೋಡ್ತಿರ್ಬೋದು ನೀವೀಗ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಇಲ್ಲಿ ಏನೋ ವಾಹನ ತಪಾಸಣೆ ನಡೆಸ್ತಾ ಇದ್ದಾರೆ. ಏನು ಕಾರ್ನಲ್ಲಿ ಎಷ್ಟು ಜನ ಇದ್ದಾರೆ, ಗಾಡಿ ನಂಬರ್ ಯಾವುದು, ಏನೇನೆಲ್ಲ ತಗೊಂಡು ಹೋಗ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಚೆಕ್ ಮಾಡ್ತಿದ್ದಾರೆ. ಯಾಕಂದರೆ ಆ ಬೀದರ್ ಜಿಲ್ಲೆ ಮಹಾರಾಷ್ಟ್ರ ಹಾಗೂ ತೆಲಂಗಾಣ ಜಿಲ್ಲೆ ರಾಜ್ಯಗಳಿಗೆ ಹತ್ತಿರವಾದ್ರಿಂದ ಸಾಕಷ್ಟು ಯಾವುದೋ ಅನಾಹುತಗಳು ಸಂಭವಿಸುವ ಸಾಧ್ಯತೆಗಳು ಕೂಡ ಇರ್ತದೆ. ಆದ್ದರಿಂದ ಗಡಿ ಜಿಲ್ಲೆಯಲ್ಲಿ ಏನು ಸಾಕಷ್ಟು ಹೈ ಅಲರ್ಟ್ ಘೋಷಣೆ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಕೇವಲ ಬೀದರ್ ನಗರದಿಂದ 6-7 ಕಿಲೋಮೀಟರ್ ಕ್ರಮಿಸಿದರೆ ನಮಗೆ ತೆಲಂಗಾಣ ಗಡಿ ಸಿಗ್ತದೆ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಸಾಕಷ್ಟು ತಪಾಸಣೆಯನ್ನು ನಡೆಸ್ತಾ ಇದ್ದಾರೆ. ನೀವು ನೋಡ್ತಿರುವ ದೃಶ್ಯಾವಳಿಗಳಲ್ಲಿ ಏನು ನಾವು ಬೀದರ್ನಿಂದ ತೆಲಂಗಾಣ ಮಾರ್ಗವಾಗಿ ಏನು ಹೇಳ್ತೀವಿ, ಶಾಪುರ್ ಗೇಟಿಂದ ಅಲ್ಲಿ ಮುಂದೆಗಡೆಯಿಂದ ಸ್ವಲ್ಪ ಇಲ್ಲಿ ತಪಾಸಣೆ ನಡೀತಾ ಇದೆ. ಅದೇ ರೀತಿ ಬೀದರ್ನ ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಗುರುದ್ವಾರ ಆಗಿರ್ಬೋದು, ಎಲ್ಲೆಡೆಯೂ ಕೂಡ ಬಾಂಬ್ ಸ್ಕ್ವಾಡ್ ಆಗಿರ್ಬೋದು, ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಎಲ್ಲರೂ ಕೂಡ ಏನು ಸಾಕಷ್ಟು ತಪಾಸಣೆಯನ್ನು ನಡೆಸ್ತಿದ್ದಾರೆ. ಪ್ರತಿಯೊಂದು ವಾಹನಗಳನ್ನ ಚೆಕ್ ಮಾಡಿ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಸಾಕಷ್ಟು ಕ್ರಮವನ್ನು ವಹಿಸ್ತಿದ್ದಾರೆ ಅಂತ ಹೇಳ್ಬೋದು. ಏನು ನಗರದಕ್ಕೆ ಎಷ್ಟು ವಾಹನಗಳು ಬರ್ತವೆ, ಎಷ್ಟು ಆಚೆಯಿಂದ ಬರ್ತವೆ, ಯಾವ ಕಾರಣಕ್ಕೆ ಬರ್ತವೆ, ಯಾವ ರಾಜ್ಯದ ವಾಹನಗಳು ಬರ್ತವೆ, ಎಲ್ಲವನ್ನೂ ಕೂಡ ಪರಿಶೀಲನೆ ನಡೆಸಿ ತಪಾಸಣೆ ಮಾಡ್ತಿರುವಂಥದ್ದು ನೀವು ನೋಡ್ತಿರ್ಬೋದು. ದೃಶ್ಯಾವಳಿಗಳಲ್ಲಿ ಆ ಪ್ರತಿಯೊಂದು ಕಾರ್ಗಳನ್ನ ನಿಲ್ಲಿಸ್ಬಿಟ್ಟು ಅದರ ನಂಬರ್ಗಳನ್ನ ಬರ್ಕೊಳ್ಳೋದಾಗಿರ್ಬೋದು, ಎಷ್ಟು ಜನ ಸಂಚರಿಸ್ತಿದ್ದಾರೆ, ವಾಹನದಲ್ಲಿ ಏನೆಲ್ಲ ಸಾಗಿಸ್ತಿದ್ದಾರೆ, ಏನು ತಗೊಂಡು ಹೋಗ್ತಿದ್ದಾರೆ, ಏನಾದರೂ ಇದಾವ ಅನುಮಾನಾಸ್ಪದ ವಸ್ತುಗಳಿದಾವೆ, ಎಲ್ಲವನ್ನೂ ಕೂಡ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಅದೇ ರೀತಿ ಬೀದರ್ನ ಪ್ರಮುಖ ಸ್ಥಳಗಳಲ್ಲಿ ಇನ್ನೆಡೆ ಕೆಲವು ಕಡೆಗಳಲ್ಲೂ ಕೂಡ ಪರಿಶೀಲನೆ ನಡೀತಾ ಇದ್ದು, ಅನುಮಾನಾಸ್ಪದ ವ್ಯಕ್ತಿಗಳನ್ನ ವಿಚಾರಣೆ ಕೂಡ ನಡೆಸಲಾಗ್ತಾ ಇದೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜನ್ ಕೆರೆ, Uttar Karnataka News, ಬೀದರ್.